Hi everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಒಂದು ಸೂಪರಾದ ಉಪ್ಪಿನಕಾಯಿನ, ಅಮಟೆಕಾಯಿ ಉಪ್ಪಿನಕಾಯಿ. ನಾನು ಈ ಹಿಂದೆ ಒಂದು ಅಮಟೆ ಮಗ್ಗಿನ ಉಪ್ಪಿನಕಾಯಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಅದೇ ಅಮಟೆ ಮಗ್ಗಿಂದು ಕಾಯಿ ಇದು, ಅಮಟೆಕಾಯಿ. ಇದು ಮಲೆನಾಡು ಸೈಡು ಏರಳು ಸಿಗುತ್ತೆ. ಇದು ಸೀಸನ್ನು, ಎಲ್ಲ ಟೈಮಲ್ಲೂ ಸಿಗೋದಿಲ್ಲ. ಇವಾಗ ಆಲ್ರೆಡಿ ಸೀಸನ್ ಮುಗಿಯೋಕ್ಕಾಗಿದೆ, ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ನಾನಿಲ್ಲಿ ಒಂದು 3 kg ಅಷ್ಟಾಗೋಷ್ಟು ಅಮಟೆಕಾಯಿನ ತೆಗೆದು ನೀಟಾಗಿ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆ ಮೇಲೆ ಆರಾಕಿದ್ದೀನಿ. ಯಾಕೆಂದರೆ ಸ್ವಲ್ಪನೂ ನೀರಿರಬಾರ್ದು, ಡ್ರೈ ಆಗಬೇಕು. ಆಗಿದ್ದಾಗ ಉಪ್ಪಿನಕಾಯಿ ಚೆನ್ನಾಗಾಗುತ್ತೆ, ಒಂದು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ನಾನು ಅಷ್ಟನ್ನು ಕೂಡ ಕಟ್ ಮಾಡಿ ತೊಗೊಂಡು ನೋಡಿ, ಈ ರೀತಿ ಒಂದೊಂದು ಅಮಟೆಕಾಯಿ ದಪ್ಪ ಇರೋದನ್ನು 4 ಭಾಗ, ಚಿಕ್ಕ ಚಿಕ್ಕದು ಎರಡೆರಡು ಭಾಗ ಥರ ಮಾಡಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು 1/4 kg ಆಗೋಷ್ಟು ಹಸಿರು ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅಷ್ಟೂ ಒಂದು ದೊಡ್ಡ ಪ್ಯಾನ್ಗೆ ನಾನು ಸ್ವಲ್ಪ ಕಟ್ ಮಾಡಿರೋ ಅಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಅಮಟೆಕಾಯಿನ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ಬಿಡ್ಬೇಕು. ನೀವು ಈ ಥರದಕ್ಕೆಲ್ಲ ಉಪ್ಪಿನಕಾಯಿ ಆಲ್ಮೋಸ್ಟ್ ಯಾವುದೇ ಉಪ್ಪಿನಕಾಯಿ ಮಾಡಿದ್ರೂ ಗಾಜಿಂದು ಬೌಲ್ ಬರುತ್ತಲ್ಲ, ಆ ಥರ ಯಾವುದೇ ಆದ್ರೂ ಏರ್ ಕಂಟೈನ್ ಇರೋಂಥ ಗಾಜಿನ ಬೌಲ್ಗಳು, ಇಲ್ಲಾಂದರೆ ಸೆರಾಮಿಕ್ ಐಟಮ್ಸ್ ಬರುತ್ತಲ್ಲ ಪಿಂಗಾಣಿದು, ಆ ಥರದ್ದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಿರೋ ಕಾರಣ ನಾನು ಸ್ಟೀಲಿನೇ ತೊಗೊಂಡೀನಿ. ಬಟ್ ಚೇಂಜ್ ಮಾಡಿಡಿ, ಇಲ್ಲಾಂದರೆ ಅದು ಹಾಳಾಗೋ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ನಾನಿಲ್ಲಿ ಇಷ್ಟನ್ನು ಕೂಡ ಕಟ್ ಮಾಡಿ ಉಪ್ಪಾಕಿ ಮಿಕ್ಸ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡಿನಿ. ನೀವು 2 ಡೇಸು, 3 ಡೇಸು, 1 ಡೇ ಇಲ್ಲ 1 ವೀಕ್ ಆದ್ರೂ ಈ ಥರ ಉಪ್ಪಾಕಿ ಎತ್ತಿಟ್ಕೊಂಡ್ರೆ ನೀವು ಯಾವತ್ತಿದ್ರೂ ಮಸಾಲೆ ಎಲ್ಲ ಹಾಕಿ ಉಪ್ಪಿನಕಾಯಿನ ರೆಡಿ ಮಾಡಿ ಎತ್ತಿಟ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ನೀಟಾಗಿ ಉಪ್ಪು ಹಿಡೀಲಿ ಅನ್ನೋ ಕಾರಣಕ್ಕೆ ನಾನು 2 ಡೇಸ್ ಈ ರೀತಿ ಮಾಡಿ ಎತ್ತಿಟ್ಕೊಂಡಿದ್ದೆ. ನೀವು ನೋಡಿ, ಇದು ನಾನು 2 ಡೇಸ್ ಆದಮೇಲೆ ನಾನು ಇದನ್ನು ತೆಗೆದಿರೋದು. ಪ್ರತಿದಿನ ನೀವು ಒಂದು ವಾರ ಇಟ್ಟರು ಪ್ರತಿದಿನ ಆ ಥರ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ಏನಾಗೋದಿಲ್ಲ. ನಾನು ಇದರಲ್ಲೇ ಬರೋದು ನೋಡಿ, ಇದರಲ್ಲಿ ಉಪ್ಪಿನ ನೀರೆಲ್ಲ ಬಿಟ್ಕೊಂಡಿದ್ದೆ, ಅಮಟೆಕಾಯಿ ಎಲ್ಲ ನೀರು ಬಿಟ್ಟಿದೆ, ಉಪ್ಪು ಹಾಕಿಟ್ಟಿದ್ದಲ್ಲ. ಈ ನೀರನ್ನ ಕೂಡ ನೀವು ವೇಸ್ಟ್ ಮಾಡೋ ಹಾಗಿಲ್ಲ. ಇದರಲ್ಲೇ ನಾವು ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋದು. ಈ ಉಪ್ಪಿನ ನೀರು ಸಾಲಿಲ್ಲ ಅಂದರೆ ನೀವು ನೀರು ಕೂಡ ತೊಗೋಬೋದು. ನೀರನ್ನ ಚೆನ್ನಾಗಿ ಕುದಿಸಿ ಆರಿಸಿ ಅದಕ್ಕೆ ಸ್ವಲ್ಪ ಉಪ್ಪಾಕಿ ಕುದಿಸ್ಬೇಕು. ಆ ನೀರನ್ನ ನೀವು ತೊಗೊಂಡು ತಣ್ಣಗಾದ್ಮೇಲೆ ಅದನ್ನು ನೀವು ಮಸಾಲೆ ರುಬ್ಬೋಕ್ಕೆ ಯೂಸ್ ಮಾಡ್ಬೋದು. ನಾವಿಲ್ಲಿ ಮಸಾಲೆಗೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ನಾನು. ಒಂದು 3 ಸ್ಪೂನ್ ಆಗೋಷ್ಟು ಜೀರಿಗೆನ ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡ್ಕೊ ಮತ್ತು ಫ್ರೈ ಆಗಿರ್ಬೇಕು ನೀಟಾಗಿ. ಆ ರೀತಿ ಸ್ವಲ್ಪ ಸಾಸಿವೆ, 1-2 ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ. 1 ಸ್ಪೂನ್ ಆಗೋಷ್ಟು ಮೆಂತ್ಯ. ಇಷ್ಟನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡು ಮಿಕ್ಸಿ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ತೊಗೊಂಡಿದ್ದೀನಿ. ಗುಂಟೂರು ಖಾರಕ್ಕೆ ಬ್ಯಾಡಗಿ ಕಲರ್ ಬರಬೇಕು ಅನ್ನೋ ಕಾರಣಕ್ಕೆ ತೊಗೊಂಡಿದ್ದೀನಿ. ಮತ್ತು ನೀವು ಯಾವ ಕ್ವಾಂಟಿಟಿ ಮಾಡ್ತಿರ್ತೀರ ಆ ಕ್ವಾಂಟಿಟಿ ಮೇಲೆ ತೊಗೊಳ್ಳಿ. ನಾನು ಒಂದು 2 ಮುಷ್ಟಿ ಆಗೋಷ್ಟು ಬೆಳ್ಳುಳ್ಳಿ, ಸಿಪ್ಪೆ ಬಿಡಿಸಿರೋ ಅಂಥ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು.
ನಾವಿಲ್ಲಿ ಮಸಾಲೆನ ಗ್ರೈಂಡ್ ಮಾಡೋಕ್ಕೆ ಅಮಟೆಕಾಯಿಗೆ ಉಪ್ಪು ಹಾಕಿ ಇಟ್ಟಿದ್ವಲ್ಲ, ಅದರಲ್ಲಿ ನೀರು ಬಿಟ್ಟಿತ್ತಲ್ಲ, ಆ ನೀರನ್ನೇ ನಾನು ಮಸಾಲೆ ಗ್ರೈಂಡ್ ಮಾಡೋಕ್ಕೆ ತೊಗೊಂಡಿರೋದು. ನಿಮಗೆ ಮಸಾಲೆ ಗ್ರೈಂಡ್ ಮಾಡೋಕ್ಕೆ ಆ ನೀರು ಸಾಲದಿಲ್ಲ ಅನಿಸಿದ್ರೆ ಉಪ್ಪಾಕಿ ಕುದಿಸಿರೋ ಅಂಥ ನೀರನ್ನು ಚೆನ್ನಾಗಿ ತಣ್ಣಗಾಗಿರಬೇಕು, ಕುದ್ದು ತಣ್ಣಗಾಗಿರೋ ನೀರನ್ನ ಕೂಡ ನೀವು ಯೂಸ್ ಮಾಡಿ ಮಸಾಲೆ ರುಬ್ಬೋದು. ಸೊ ನನಗಿಲ್ಲಿ ನಾವು ಅಮಟೆಕಾಯಿನಲ್ಲಿ ಬಂದಿರೋಂಥ ನೀರೇ ನನಗೆ ಸಾಕಾಯಿತು. ನೀಟಾಗಿ ರುಬ್ಬಾದ್ಮೇಲೆ, ಮಸಾಲೆ ರುಬ್ಬಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು. ಸಾಸಿವೆ ಮತ್ತು ಗೆಜ್ಜಿರೋ ಅಂಥ ಬೆಳ್ಳುಳ್ಳಿನ ಒಗ್ಗರಣೆ ಸ್ವಲ್ಪ ಇಂಗಿಲ್ದಿದ್ರೆ ಉಪ್ಪಿನಕಾಯಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಟು ಈ ಒಗ್ಗರಣೆ ಫುಲ್ಲು ಕಂಪ್ಲೀಟಾಗಿ ತಣ್ಣಗಾಗಿರಬೇಕು. ಆ ಕಂಪ್ಲೀಟಾಗಿ ತಣ್ಣಗಾದಮೇಲೆ ನಾವು ಉಪ್ಪಿನಕಾಯಿಗೆ ಒಗ್ಗರಣೆನ ಹಾಕಬೇಕು. ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ಸ್ವಲ್ಪ ನಾನು ಬೆಲ್ಲ ಹಾಕಿದ್ದೀನಿ, ಬಟ್ ನಾನು ವೀಡಿಯೋ ಮಿಸ್ ಆಗಿದೆ, ಹೇಳೋದು ಕೂಡ ನಾನು ಮಿಸ್ ಮಾಡಿದೆ. ಸ್ವಲ್ಪ ನಾವು ಮಸಾಲೆ ರುಬ್ತೀವಲ್ಲ, ಆವಾಗ ಬೆಲ್ಲ ಹಾಕ್ಕೊಂಡು ರುಬ್ಬಬೇಕು. ಯಾಕೆಂದರೆ ತುಂಬ ಯಾವುದೇ ಉಪ್ಪಿನಕಾಯಿ ಮಾಡಿದ್ರೂ ಸ್ವಲ್ಪ ಬೆಲ್ಲ ಹಾಕಿ ಉಪ್ಪಿನಕಾಯಿ ಮಾಡಿ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಬೆಲ್ಲ ಹಾಕಬೇಕು ಅಂತ ತುಂಬ ಜಾಸ್ತಿ ಹಾಕಬೇಡಿ, ಮೀಡಿಯಮ್ ಸ್ವಲ್ಪ ನಾನು ಒಂದೆರಡು ಸ್ಪೂನ್ ಅಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ಪೌಡ್ರು ಮಾಡಿ ಬೆಲ್ಲ ತೊಗೊಂಡಿದ್ದೀನಿ. ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಿತ್ತು. ಉಪ್ಪಿನಕಾಯಿ ಮಾತ್ರ ಮಸ್ತಾಗಿದೆ. ಮೊಸರನ್ನ, ಚಿತ್ರಾನ್ನ, ರಸ ಮಾಡಿದಾಗ ಸೈಡ್ಸಿಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ವರ್ಷ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ಈ ಥರ ನೀವು ಕೂಡ ಟ್ರೈ ಮಾಡಿ, ಅಮಟೆಕಾಯಿ ಸಿಕ್ಕರೆ ಟ್ರೈ ಮಾಡಿ ನೋಡಿ.
ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ನಿಮಗಿಷ್ಟ ಆದರೆ ನನ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಇದೇ ಥರ ನೆಕ್ಸ್ಟು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.